ನೋಡ್ಬೋದು, ಇವತ್ತಿನ ನಮ್ಮನ್ನು ಮಧ್ಯಾಹ್ನ ಊಟ ಒಂದು 120 ಗ್ರಾಮ್ ರೈಸು, ಒಂದು ಚಿಕನ್ ವೆಯ್ಟ್ ಮಾಡಿಲ್ಲ, ಬಟ್ ಹಾಫ್ ಪ್ಲೇಟ್ ತರಿಸಿದ್ದು. I think 200 grams ಇದೆ ಇದಷ್ಟೇ. ಈ ಟೈರ್ಗಂತೂ ಏನಾಗೈತೋ ಗೊತ್ತಿಲ್ಲ, ಗಾಳಿ ಇಡ್ಸಿ ಇಡ್ಸಿ ಸಾಕಾಗ್ತೈತೆ, ಗಾಳಿ ಇಲ್ದಿಲ್ದ ಹೋಗ್ತೈತೆ.
ನಂದು ಮಧ್ಯಾಹ್ನ ಆಯ್ತು.
ಮಧ್ಯಾಹ್ನದ ಮಧ್ಯಾಹ್ನಕ್ಕೆ ಆಯ್ತು, ಇವಾಗ ಈಗ ಯಾಕೆ?
ಇವಾಗ ಮಾಡಲ್ಲ. ಬೇಡ.
ಯಾಕೆ?
ಮಾಡಲ್ಲ.
ಯಾಕೆ?
ಈಗ ಹೋಗ್ಬೇಕಲ್ಲ ಈಗ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ಸದ್ಯಕ್ಕೆ ಎಲ್ಲಿದೀವಿ ಅಂತ ಹೇಳ್ಬೇಕು. ಫಸ್ಟು ಕೊಲ್ಲಾಪುರಲ್ಲಿ ಇದೀವಿ. ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ, ಇದ್ ಲೋಡ್ ಮಾಡ್ಕೊಂಡು ಕೊಲ್ಲಾಪುರಕ್ಕೆ ಬಂದಿದ್ವಿ. ಅನ್ಲೋಡಿಂಗ್ ಇನ್ನೂ ಆಗಿಲ್ಲ. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದ ಕಾರಣದಿಂದ ಸ್ವಲ್ಪ ಡಿಲೇ ಆಯ್ತೈತೆ. ನೋಡೋಣ, ಮಧ್ಯಾಹ್ನ ಮೇಲೆ ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. 12 ಗಂಟೆಗೆಲ್ಲ ಲೇಬರ್ ಬರ್ತೀವಿ ಅಂತ ಹೇಳಿದಾರಂತೆ. ಹಂಗಾಗಿ ಇಲ್ಲಿಂದ 10 ಕಿಲೋಮೀಟರ್ ಹೋಗ್ಬೇಕು ಇನ್ನು ಸಿಟಿ ಒಳಗೆ. ಸಿಟಿ ದಾಟ್ ಆ ಕಡೆ ಹೋಗ್ಬೇಕು ಅನ್ಲೋಡ್ಗೆ. ಪಾರ್ಟಿ ಸಿಟಿ ಒಳಗೆ ಸುಮ್ಮನೆ ಬರಬೇಡಿ, ಅಲ್ಲೇ ಸೈಡ್ಗೆಲ್ಲ ನನ್ನ ಜಾಗ ನೋಡಿ ಹಾಕೊಳ್ರಿ ಅಂತಂದು ಹೇಳಿದ್ರು. ಹಂಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾ ಇದೀವಿ. ಅವರೇ ಬಂದು ಕರ್ಕೊಂಡು ಹೋಗ್ತಾರಂತೆ. ದೊಡ್ಡದು ಆಲ್ಮಾರ್ ಕೆಳಗೆ ಹಾಕ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ. ಇವಾಗ ಏನಪ್ಪ ಕೆಲಸ ಅಂದರೆ, ಸ್ವಲ್ಪ ಏನಾನ ಫುಡ್ ಪ್ರಿಪೇರ್ ಮಾಡ್ಕೊಬೇಕು. ಯಾಕಂದರೆ ಡಯಟು ಬಿಟ್ಬಿಟ್ಟಿದ್ವಿ ಆಲ್ರೆಡಿ ಒಂದು 20 ಡೇಸಿಂದ. ಲಡಾಖ್ ಯಾವತ್ತು ಸ್ಟಾರ್ಟ್ ಮಾಡೋದು, ಇಲ್ಲಿಂದ ಹೋಗ್ಬೇಕಾದ್ರೆ ಇತ್ತು. ಲಡಾಖ್ ಲೋಡ್ ಮಾಡಿದ ತಕ್ಷಣ ಡಯಟ್ ನಿಂತೋಗಿತ್ತು. ಈಗ ವಾಪಸ್ ಬಂದಿದ್ದೀವಲ್ಲ, ಮತ್ತೆ ಶುರು ಮಾಡಬೇಕು. ಇವತ್ತು ಓಟ್ಸ್ ತಿನ್ನಬೇಕು. ಸ್ವಲ್ಪ ಪ್ರಿಪೇರ್ ಮಾಡಿಕೊಂಡು ತಿನ್ಕೊಳ್ಳೋಣ. ತಿನ್ಕೊಂಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋಣ. 12 ಗಂಟೆ ಮೇಲೆ ಖಾಲಿ ಮಾಡ್ತಾರಂತೆ. ಒಂದೆರಡು ಅವರ್ ನಿದ್ದೆ ಅಂತೂ ಆಗುತ್ತೆ. ಒಂದೆರಡು ಮೂರು ಅವರ್ ಆರಾಮಾಗಿ ಮಲ್ಕೊಬೋದು. ಬೇಗ ಓಟ್ಸ್ ರೆಡಿ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋಣ ಬನ್ನಿ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಓಟ್ಸ್ ರೆಡಿ ಮಾಡಿಕೊಂಡು ತಿಂತಾ ಇದ್ದೀವಿ. ಎಲ್ಲ ಎತ್ತಿಟ್ಬಿಟ್ಟೆ ಪಟ್ಟನಾಗ 5 ನಿಮಿಷಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದು. ಹೆಲ್ತಿ ಫುಡ್ಡು ತಿನ್ಕೊಳ್ಳೋಣ ಆರಾಮಾಗಿ ಕುತ್ಕೊಂಡು. ನೆಮ್ಮದಿಗೆ ಟಿಫನ್ ಮಾಡ್ಕೊಂಬಿಟ್ಟು ಮಲಗಿದ್ದೆ. ಬಂದು ಪಾರ್ಟಿ ಎಬ್ರಿಸ್ಕೊಂಡು ಅನ್ಲೋಡಿಂಗ್ ಪಾಯಿಂಟ್ ಕರ್ಕೊಂಬಂದು ಗಾಡಿ ಹಾಕ್ಸಿದ್ರು. ತಾಟ್ಪಲೆಲ್ಲ ಬಿಚ್ಚಿ ಬಂದೆ, ಖಾಲಿ ಮಾಡ್ತಾರೆ. ಗಾಡಿ ಮೇಲತ್ತು ಕೆಳಗಿಳಿಬೇಕಾದ್ರೆ ನೋಡಿ, ಗ್ಲಾಸ್ ಸೀದಾ ಬಂದು ಒಳಗೆ ಬಿತ್ತದು. ಸ್ವಲ್ಪ ಅಲ್ಲಿ ಏಣಿ ಇದೆಯಲ್ಲ, ಅಲ್ಲಿ ಕಾಲಿಟ್ಟಿದ್ದಕ್ಕೆ ಬಂದು ಒಳಗೆ ಬಿದ್ದೈತಿ. ಏನು ಮಾಡ್ಬೇಕು ಇದನ್ನು? ಫಿನಿಶಿಂಗೇ ಕೊಟ್ಟಿಲ್ಲ ನಿನ್ನೆ ಅವರು ಗ್ಲಾಸ್ ಹಾಕ್ದವರು. ಬೀಡಿಂಗ್ ನಾನು ಹೇಳ್ದೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ. ನೋಡಿ ಅಲ್ಲಿ ಕಾರ್ನರ್ ಹೆಂಗೈತೆ, ಅದರಿಂದ ಅರ್ಧ ಸಮಸ್ಯೆ ಆಗೈತೆ ಇದು. ಮತ್ತೆ ಹಾಕ್ಸ್ಬೇಕು, ಗ್ಲಾಸ್ ಅವ್ರನ್ನ ಹುಡುಕ್ಬೇಕು ಮತ್ತೆ ಫಿಟ್ಟಿಂಗ್ಗೆ. ಏನು ಮಾಡೋದು ಗುರು, ತಲೆ ಕೆಟ್ಟೋಗ್ಬಿಡ್ತದೆ ಒಂದೊಂದು ಸರಿ. ಮಧ್ಯಾಹ್ನದ ಊಟಕ್ಕೆ ಬಂದು ವ್ಯವಸ್ಥೆ ಏನಪ್ಪ ಅಂದರೆ, ಗಾಡೀಲಿ ಅಡುಗೆ ಮಾಡೋಣ ಅಂದರೆ ಒಂದು ಕಡೆ ಬಿಸಿಲು ತಡೆಯೋಕ್ಕಾಗ್ತಾ ಇಲ್ಲ, ಇನ್ನೊಂದು ಗಾಡೀಲಿ ನೀರು ಖಾಲಿ ಆಗಿದೆ, ಇನ್ನೊಂದು ಗ್ಲಾಸ್ ಹೊಡೆದೋಗಿರೋದು, ಧೂಳೆಲ್ಲ ಒಳಗೆ ಬರ್ತಾ ಇದೆ. ಹಿಂದೆ ಅನ್ಲೋಡ್ ಮಾಡ್ತಾ ಇದ್ರಲ್ಲ ಅದು ನಿಮಗೂ ಗೊತ್ತು, ಅದು ಇದ್ಲದು ಧೂಳು ಹೆಂಗಿರ್ತದೆ ಅಂತ. ಹಾಗಾಗಿ ಏನು ಪ್ರಿಪ್ರೇಷನ್ ಮಾಡೋಕೆ ಹೋಗಿಲ್ಲ. ಪಾರ್ಸಲ್ ಆನ್ಲೈನಲ್ಲಿ ತರಿಸಿದ್ದೀನಿ, ತೋರಿಸ್ತೀನಿ ನಿಮಗೆ ಏನು ತರಿಸಿದ್ದೀನಿ ಅಂತ. ಊಟ ಮಾಡಿಕೊಂಡು ಡಯಟ್ನ ಫಾಲೋ ಮಾಡೋಣ, ಮಿಸ್ ಮಾಡೋಂಗಿಲ್ಲ ಡಯಟ್. ಹಂಗಾಗಿ ಆನ್ಲೈನಲ್ಲಿ ತರಿಸಿದ್ದು, ಝೊಮ್ಯಾಟೋದಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡೆ.
ನೋಡ್ಬೋದು ಇವತ್ತಿನ ನಮ್ಮನ್ನು ಮಧ್ಯಾಹ್ನ ಊಟ ಒಂದು 120 ಗ್ರಾಮ್ ರೈಸು, ಚಿಕನ್ ವೆಯ್ಟ್ ಮಾಡಿಲ್ಲ, ಬಟ್ ಹಾಫ್ ಪ್ಲೇಟ್ ತರಿಸಿದ್ದು. I think 200 grams ಇದೆ ಇದಷ್ಟೇ. ಮತ್ತು ಸಲಾಡ್ ಇಷ್ಟೇ ಇವತ್ತಿನ ನಮ್ಮ ಮಧ್ಯಾಹ್ನದ ಊಟ. ಮಾಡಿಕೊಂಡು ಆರಾಮಾಗಿ ಗಾಡಿ ಖಾಲಿ ಮಾಡಿಸ್ಕೊಂಡು ಹೋಗೋಣ ಇಲ್ಲಿಂದ. ಗಾಡಿ ಎಲ್ಲ ಖಾಲಿ ಮಾಡಿಕೊಂಡು ಇವಾಗ ಸಿಟಿಯಿಂದ ಹೊರಗೆ ಹೋಗ್ತಾ ಇದೀವಿ. ಹೆವಿ ಧೂಳು, ಈ ಮೆಟ್ರೆಲ್ಲ ತುಂಬಾರ್ದು ಅನ್ಸ್ಬಿಡ್ತದೆ ಒಂದ್ಸರಿ. ಏನು ಮಾಡ್ತೀರಾ, ಬಾಡಿಗೆ ಚೆನ್ನಾಗಿರುತ್ತೆ ಅಂತ ಇದ್ಲು ತುಂಬ್ಕೊಂಡ್ ಬರ್ತೀವಿ ಅಷ್ಟೇ. ಬನ್ನಿ ಇವಾಗ ಸೀದಾ ಇಲ್ಲಿಂದ ಹೋಗೋಣ. ಎಲ್ಗಪ್ಪ ಅಂದರೆ ಸಾಂಗ್ಲಿ ಕಡೆಗೆ. ಲೋಡ್ ಸೆಟ್ ಆಗಿದೆ, ಬೇಗ ಹೋದರೆ ಇವತ್ತೇ ಲೋಡ್ ಆಗುತ್ತೆ, ಇಲ್ಲ ನಾಳೆ ಆಗುತ್ತೆ. ಇವತ್ತೇ ಆಗುತ್ತೋ ನಾಳೆ ಆಗುತ್ತೋ ಗೊತ್ತಿಲ್ಲ. ಒಟ್ಟು ಲೋಡಿಂಗ್ ಪಾಯಿಂಟಿಗೆ ಡೈರೆಕ್ಟಾಗಿ ಹೋಗ್ಬಿಡೋಣ. ಗ್ಲಾಸ್ ಬೇರೆ ಇಲ್ವಲ್ಲ, ಕಂಪ್ನಿ ಒಳಗೆ ಹೋಗಿ ಮಲ್ಕೊಂಡ್ರೆ ಸೇಫ್ಟಿ ಆಗಿರ್ತೀವಿ ಅಂತ ಅಷ್ಟೇ.
ಹಂಗೆ ಡೀಸೆಲ್ ಕೂಡ ಕಮ್ಮಿ ಇತ್ತು, ಒಂದು 4,000 ಡೀಸೆಲ್ ಹಾಕ್ಸ್ಕೊಂಡು ಹಿಂಗೆ ಹೋಗ್ತಾ ರೋಡಲ್ಲಿ ನೇರ ಬಂಕಿತ್ತು. ಬನ್ನಿ ಈಗ ಸಾಕು 4,000 ಹೋಗಿ ಲೋಡ್ ಮಾಡ್ಕೊಂಡು ಮತ್ತು ಬಾರ್ಡ್ರಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರೆ ಆಗುತ್ತೆ. ಎಷ್ಟು ಬೇಕೋ ಅಷ್ಟೇ ಹಾಕ್ಸ್ಕೊಬೇಕು, ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಕಳ್ಳರು ಕಾಟ.
ಗಾಡಿಗೆ ಲೋಡ್ ಸೆಟ್ ಆಗಿದೆ ಆಲ್ರೆಡಿ, ಲೋಡ್ಗೆ ಹೋಗ್ತಾ ಇದ್ದೀನಿ. ಬಟ್ ಹೋಗಕ್ಕೆ ಆಗ್ತಾ ಇಲ್ಲ ಪಾಯಿಂಟ್ಗೆ. 7 ಗಂಟೆ ಒಳಗೆ ಬಂದರೆ ಲೋಡ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಹೆವಿ ಟ್ರಾಫಿಕ್ ಇರೋ ಕಾರಣದಿಂದ 7 ಗಂಟೆ ಒಳಗೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಹೋಗೋಕ್ಕೆ. ನೋಡ್ಬೇಕು, ಹೆಚ್ಚು ಕಮ್ಮಿ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಆದರೂ ಮಾಡ್ತಾರೆ 7:30 ಒಳಗೆ ಹೋದ್ರೂ. ಟೈಮು ಆಲ್ರೆಡಿ 6:45, ಇನ್ನೂ ಒಂದು 25-30 ಕಿಲೋಮೀಟ್ರ್ ಹೋಗ್ಬೇಕು. 7:30 ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಬನ್ನಿ ಹೋಗೋಣ, ನೋಡೋಣ. ಆದರೆ ಇವತ್ತೇ ಮಾಡಿಸೋದು ಇಲ್ಲ ನಾಳೆ ಮಾಡಿಸ್ಕೊಂಡು ಹೋಗೋದಷ್ಟೇ.
ಈ ಟೈರ್ಗಂತೂ ಏನಾಗೈತೋ ಗೊತ್ತಿಲ್ಲ, ಗಾಳಿ ಇಡ್ಸಿ ಇಡ್ಸಿ ಸಾಕಾಗ್ತೈತೆ, ಗಾಳಿ ಇಲ್ದಿಲ್ದ ಹೋಗ್ತೈತೆ. ಮೋಸ್ಟ್ಲಿ ಪಿನ್ ಪಂಚರ್ ಆಗಿರಬೇಕು. ಇವಾಗ ಹಾಕ್ಸ್ಕೊಂಡು ಹೋಗೋಣ ಟೈಮ್ ಇಲ್ಲ, ಅರ್ಜೆಂಟ್ ಲೋಡ್ಗೆ ಹೋಗಬೇಕು. ಲೋಡ್ ಮಾಡ್ಕೊಂಡು ಬೆಳಗ್ಗೆ ಎಲ್ಲ ಹಾಕ್ಸ್ಕೊಂಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಹಂಗಾಗಿ ಏರ್ ಹಿಡಿಸ್ಕೊತಾ ಇದೀನಿ.
7 ಗಂಟೆಗೆ ಬರ್ತೀನಿ ಅಂತ ಹೇಳಿ 8 ಗಂಟೆಗೆ ಬಂದೆ ಕಂಪ್ನಿ ಹತ್ರ. ಲೋಡ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ದು ಇನ್ನೊಂದು ಗಾಡಿ ಲೋಡ್ ಆಗ್ತಾ ಐತೆ, ಅದು ಇನ್ನೂ ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲಂತೆ. ಅದಾದ್ಮೇಲೆ ಮೋಸ್ಟ್ಲಿ ಮಾಡಿದ್ರೆ ನಾವು ಮಾಡ್ಬೋದು, ಇಲ್ಲಾಂದರೆ ಬೆಳಗ್ಗೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಊಟ ಮಾಡಿ ಮಲ್ಕೊಬೇಕಾಗುತ್ತೆ. ನೋಡೋಣ ಬನ್ನಿ, ಅಲ್ಲಿ ಹೋಗಿ ಫಸ್ಟು ಡಿಸೈಡ್ ಮಾಡೋಣ. ಅದೇ ಗೋಡನಲ್ಲಿ ಕಾಣೋದೇ ಗೋಡನು. ಫೈನಲಾಗಿ ಕಂಪ್ನಿ ಹತ್ರ ಬಂದಿದ್ದೀವಿ, ಕಾಟ ಮಾಡಿಸ್ಬೇಕು. ಬಟ್ ಕಾಟ ಮಾಡೋಕ್ಕೆ ಒಪ್ತಾ ಇಲ್ಲ ಅವರು, ನಾಳೆ ಮಾಡ್ತೀವಿ ಅಂತವ್ರೆ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಕಾಟ ಏನೋ ಮಾಡಿಸ್ಬಿಟ್ಟು ಗಾಡಿ ಒಳಗಡೆ ಹಾಕಿದ್ರು, ಬಟ್ ಲೋಡ್ ಮಾಡ್ತಾ ಇಲ್ಲ. ಲೋಡ್ ಮಾಡೋದು ಡೌಟೇ ಅನಿಸುತ್ತೆ. ಸ್ವಾಮಿ ಗಾಡಿ ಒಂದಂದರೆ ನಮ್ಮದು 0891 ಲೋಡ್ ಆಗ್ಬೋದು ಅಷ್ಟೇ. ಅದಾದಮೇಲೆ ಯಾವ ಗಾಡಿನೂ ಮಾಡಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ನಮ್ಮದು ತಪ್ಪಿದೆ, ಲೇಟಾಗಿ ಬಂದಿದ್ದು. 7:30ಗೆ ಬಂದಿದ್ದು, 7:45 ನಾವು ಇಲ್ಲಿ ಬಂದಾಗ. ಅವ್ರು 7:30 ಒಳಗೆ ಬಂದಿದ್ದರೆ ಪಕ್ಕ ಲೋಡ್ ಮಾಡೋರಂತೆ. ನಾವು ಜಾಮಲ್ಲಿ ತಗ್ಲಾಕೊಂಡು ಲೇಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ. ಸ್ವಾಮಿ ಗಾಡಿ ಲೋಡ್ ಆಗ್ತೈತೆ, ಹೋಗಾಗ ತಡ್ಪಲ್ ಹಾಕಿ ಕೊಟ್ಟು ಕಳಿಸ್ಬೇಕು. ಅವನು ಸಿಂಗಲ್ ಇದ್ದಾನೆ, ನಾನು ಸಿಂಗಲ್ಲೇ. ಹಂಗಾಗಿ ಇಬ್ಬರದ್ದು ಜೊತೆಗಾಗಿದ್ದರೆ ಒಂದೇ ಕಡೆ ಲೋಡ್ ಒಂದೇ ಕಡೆ ಅನ್ಲೋಡ್ ಸಖತ್ತಾಗಿರೋದು. ಎರಡು ಗಾಡಿನೂ ಜೊತೆಗೆ ಹೋಗ್ಬೋದಿತ್ತು, ಹಿಂದೆ ಮುಂದೆ ಆಗ್ಬಿಡ್ತು. ಏನು ಮಾಡ್ತೀರಾ, ನಮ್ಮದು 1 ಅವರ್ ಮಲಗಿ ಎದ್ದಿದ್ದಕ್ಕೆ ಬೆಳಗ್ಗೆ ಇಷ್ಟೆಲ್ಲ ರಂಪ ರಾಮಾಯಣ. ಬೆಳಗ್ಗೆ ನಾವೇನ 1 ಅವರ್ ಮಲಗ್ದಂಗೆ ಇದ್ದಿದ್ರೆ ಬೆಳಗಿನ ಜಾವ 5ರಿಂದ 6ವರೆಗೂ ಆರಾಮಾಗೆ 8 ಗಂಟೆ ಒಳಗೇ ಪಾಯಿಂಟಿಗೆ ಬಂದುಬಿಡ್ತಾಯಿದ್ವು. ಅಲ್ಲಿ ಬೇಗ ಖಾಲಿ ಆಗೋದು. ಮತ್ತು ಇಲ್ಲಿ ಮಧ್ಯಾಹ್ನಕ್ಕೆ ಒಂದು ಸೀರಿಯಲ್ ಹಾಕ್ಕೊಂಡಿದ್ರೆ ಇಲ್ಲಿ ಇವತ್ತು ಲೋಡ್ ಆಗಿಬಿಡೋದು. ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೇ, ಏನು ಮಾಡ್ತೀರಾ ನೋಡೋಣ. ಸ್ವಾಮಿದು ಲೋಡ್ ಆಗೈತೆ, ಅವಾಗ ಹಗ್ಗ ತಡ್ಪಲ್ಲ ಕೊಟ್ಟು ಬರೋಣ ಬನ್ನಿ. ನಮ್ಮ ಸ್ವಾಮಿನ ಕಳಿಸ್ಬಿಟ್ಟು ಅಲ್ಲಿಂದ ಊಟ ಪಾರ್ಸಲ್ ಬಂದಿತ್ತು, ನಮ್ಮ Transport ಅವ್ರ ಮನೆಯಿಂದ ತಂದು ಕೊಟ್ಟಿದ್ರು.
Transport ಅವ್ರು ಭಾರಿ ಸಖತ್ ಒಳ್ಳೆಯವ್ರು ಇಲ್ಲಿ. ಅವ್ರ ಮನೆಯಿಂದ ಟಿಫನ್ ಕಳಿಸಿದ್ದಾರೆ, ಊಟ ಮಾಡ್ಕೊಂಡು ಆರಾಮಾಗಿ ಆಲ್ಟಾಗಪ್ಪ ಅಂತ. ಯಾಕಂದರೆ ನಾವಷ್ಟು ಅವ್ರಿಗೆ ಗಾಡಿಗಳು ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದೀವಲ್ಲ, ಹಾಗಾಗಿ ಅವ್ರು ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ಅವ್ರು ಕೇಳಿದಾಗೆಲ್ಲ ಗಾಡಿಗಳು ಕೊಡ್ತೀವಲ್ಲ, ಹಂಗಾಗಿ ಮನೆ ಊಟ ಕಳಿಸಿದ್ದಾರೆ. ಒಳ್ಳೆ ಊಟ ಮಾಡೋಣ, ನೋಡೋಣ ಏನೇನಿದೆ ಅಂತ ತೋರಿಸ್ತೀನಿ ನಿಮಗೂ. ನೋಡ್ಬೋದು, ಭರ್ಜರಿ ಮನೆ ಊಟ ಅಂದರೆ ತಪ್ಪಾಗಲ್ಲ. ಇದು ಬಂದು ರೋಟಿ, ಜೋಳದ ರೋಟಿ, ಪಲ್ಯ, ಸಾಂಬಾರು, ರೈಸು ಮತ್ತು ಸೊಪ್ಪು ಕೊಟ್ಟು ಕಳಿಸಿದ್ದಾರೆ. ಸಖತ್ತಾಗಿ ಕೊಟ್ಟು ಕಳಿಸಿದ್ದಾರೆ. ನಾವೊಂದು ಮೊಸರು ತೊಗೊಂಬಂದಿದ್ವಿ ತಿನ್ನೋಕ್ಕೆ, ಹಾಗೆ ಮೊಸರು ಜೊತೆ ಊಟ ಮಾಡೋಣ. ಊಟ ಎಲ್ಲ ಮಾಡಿದ್ದಾಯಿತು. ಒಂದು ಸಮಯ ನಿಂದು ಊಟ?
ನಂದು ಮಧ್ಯಾಹ್ನ ಆಯ್ತು.
ಮಧ್ಯಾಹ್ನದ ಮಧ್ಯಾಹ್ನಕ್ಕೆ ಆಯ್ತು. ಇವಾಗ ಈಗ?
ಇವಾಗ ಮಾಡಲ್ಲ.
ಯಾಕೆ?
ಬೇಡ.
ಯಾಕೆ?
ಮಾಡಲ್ಲ.
ಯಾಕೆ?
ನೀವು ಹೋಗ್ಬೇಕಲ್ಲ ಈಗ.
ಹಂಗಂತ ಊಟ ಬಿಡೋಕ್ಕಾಗ್ತತ್ತ?
ಊಟ ಅಂತ ರೈಸ್ ತಿಂದ್ರೆ ನಿದ್ದೆ ಬರುತ್ತೆ ಅಂತ.
ರೋಟಿ ತಿನ್ನು.
ಏ, ಬೇಡ.
ಸರಿ, ಹುಷಾರಾಗಿ ಹೋಗ್ತೀಯಾ?
ಹ್ಮ್.
ಹ್ಞೂ, ಇಲ್ಲಿ KR ಪೇಟೆ ಅಲ್ಲ ಆಗಿರೋದು?
ಹ್ಮ್.
ಹ್ಞೂ ಸ್ವಾಮಿ, ಇದು KR ಪೇಟೆಗೆ ಲೋಡ್ ಆಗೈತೆ. ನಾಡಿದ್ದು ಬೆಳಿಗ್ಗೆ ರೀಚ್ ಆಗ್ತಾರೆ ಆರಾಮಾಗಿ. ಇವಾಗ ನೈಟ್ 11 ಗಂಟೆ ಆಯ್ತು ಬಿಡೋದೇನೆ.
ಬಿಡ್ಬೇಕು ಅದಕ್ಕೆ ಕಾಯ್ತಾ ಇದ್ದೀನಿ.
ಚಿಕ್ಕೋಡಿಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ 3 ಗಂಟೆ ಆಗ್ಬಿಡ್ತೈತಿ.
ಆಗುತ್ತೆ.
ಸಿಂಗಲ್ ರೋಡು ಸಾಗಲ್ಲ ರೋಡ್, ಅದೇ ಸಮಸ್ಯೆ.
ಗುಂಡಿ ಕಬ್ಬಿನ ಲಾರಿ ಜಾಸ್ತಿ ಅಣ್ಣ ಈಗ.
ಕಬ್ಬಿನ ಗಾಡಿ ಸಿಕ್ಕಾಪಟ್ಟೆ. ಕಬ್ಬಿನ ಸೀಸನ್ ನಾರ್ತ್ ಕರ್ನಾಟಕದಲ್ಲಿ ಲಾರಿ ಓಡ್ಸೋಕ್ಕೆ ಆಗಲ್ಲ. ಊಟ ಎಲ್ಲ ಆಯಿತು, ಒಳ್ಳೆ ರೆಸ್ಟ್ ಮಾಡೋಣ. ಅಂದರೆ ನಾವು ನಾಳೆ ನೈಟ್ವರೆಗೂ ಇಲ್ಲೇ ಇರ್ತೀವಿ. ನಾವು ನಾಳೆ ರಾತ್ರಿ 10 ಗಂಟೆಗೆ ಬಿಡಬೇಕು ಇಲ್ಲಿಂದ. ನೋಡೋಣಂತೆ. ಇವಾಗ ಆರಾಮಾಗಿ ಊಟ ಗೀಟ ಆಯಿತು, ಮಲ್ಕೊಳ್ಳೋಣ. ಏನು ಸಮಯ ಹೊರ್ತೀಯಾ ಹುಷಾರಾಗೆ?
Bye, good night.
ಹ್ಞೂ, ಓಕೆ, ಆರಾಮಾಗಿ ಹೋಗು.
ಹ್ಮ್.
ಹ್ಞೂ ಸರಿ, ನಾವು ಇವಾಗ ಮಲ್ಕೊಳ್ಳೋಣ. ವೀಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಸಿಕ್ಕಾಪಟ್ಟೆ ಚಿಕ್ಕದಾಯಿತು. ಡೈಲಿ ವ್ಲಾಗ್ ಹಾಕ್ಲೇಬೇಕು ಅಂತ, ಚಿಕ್ಕ ವಿಡಿಯೋ ಆದರೂ ಪರವಾಗಿಲ್ಲ, 5 ನಿಮಿಷ ಆದರೂ ಪರವಾಗಿಲ್ಲ, 8 ನಿಮಿಷ ಆದರೂ ಪರವಾಗಿಲ್ಲ ಅಂತ ಈ ವಿಡಿಯೋ ಹಾಕಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.